ಇದು ನಮ್ದು ಆಕ್ಚುಲಿ ಹಸಿರುರಥ ಅಲ್ಲ, ಹಸಿರು ರಿಪೇರಿಗೆ ಹೋಗಿದೆ ಇದೆ.
ಹಾಂ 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 ಸರ್.
ಬಟ್ ಇದೇ ತರನೇ ಮೇನ್ಲಿ ನೀರು, ಗುದ್ಲಿ, ಪಿಕಾಸಿ, ಲ್ಯಾಡರು ಎಲ್ಲ ಇರುತ್ತೆ.
ಹಾಂ ಸರ್. ಹಾಂ ಸರ್.
ನೆಕ್ಸ್ಟ್ ಟೈಮ್ ಅಲ್ಲಿ ಟ್ರೀ ಗಾರ್ಡು ಅದೆಲ್ಲ ಇದೆಯಲ್ಲ, ಅದೆಲ್ಲ ಏನೋ ಬೇಕಂದ್ರೆ ಇರುತ್ತೆ.
ಹಾಂ ಸರ್. ಹಾಂ ಸರ್. ಓಕೆ.
ಅವೆಲ್ಲ ಇವೆಲ್ಲ ಬೇಕಾಗತ್ತೆ ಗಿಡಕ್ಕೆ ಸಪೋರ್ಟ್ ಹಾಕೋದು.
ಓ
ಈ ಥರ ಇದೆಲ್ಲ. ಇದೆಲ್ಲ ಇದೊಂದೆರಡು ಇರ್ಲಲ್ಲ. ನೋಡಿ, ನೀರು ಅಲ್ಲಿ ನೀರಲ್ಲಿ ಹಿಡ್ಕೊಂಡಿದ್ದು ನಾವು ಪಬ್ಲಿಕ್ ಅಲ್ಲಿ.
ಓಕೆ
ಇಲ್ಲಿದೆ ನೀರು. ನೀರು, ಗಡಪಾರೆ, ಪಿಕಾಸಿ, ಟೂಲ್ ಬಾಕ್ಸು ಎಲ್ಲ ಇದೆ ಒಳಗೆ. ನಮ್ಮ ಗಿಡಗಳಂದ್ರೆ ಮೇಂಟೆನೆನ್ಸ್ ಅಂದ್ರೆ ಬರೀ ಸುಮ್ಮನೆ ನೀರು ಗಿಡಕ್ಕೆ ನೀರು ಹಾಕೋದು ಮಾತ್ರ ಅಲ್ಲ, ಅನೇಕ ಕೆಲಸಗಳಿದೆ. ಗಿಡ ಅಂದ್ರೆ ಪಾತಿ ಮಾಡಬೇಕು, ಟ್ರಿಮ್ ಪಾತಿ ಮಾಡಬೇಕು, ಗಿಡನ ಸ್ಟ್ರೈಟ್ ಮಾಡಬೇಕು, ಟ್ರಿಮ್ ಮಾಡಬೇಕು.
ಸರ್.
ಆಮೇಲೆ ಅದಕ್ಕೆ ಪೆಸ್ಟ್ ಇದ್ರೆ ಪೆಸ್ಟ್ ಹೊಡಿಬೇಕು. ನಮ್ಮ ಟೂಲ್ ಬಾಕ್ಸ್ ಇದು, ಟೂಲ್ ಬಾಕ್ಸ್ ಒಂದು ಕತ್ರಿ ಎಲ್ಲ ಇರಬೇಕು. ದಾರ ಕಟ್ ಮಾಡೋಕ್ಕೆ ಒಂದು ಕತ್ರಿ ಬೇಕು, ತಂತಿ ಕಟ್ ಮಾಡೋಕ್ಕೆ ಬೇರೆ ಕತ್ರಿ. ಈಗ ತಗೊಂಡ್ರಲ್ಲ ಒಂದು ಮೆಶ್, ಅದು ಟ್ರೀ ಗಾರ್ಡ್ ಹಾಕ್ಬಿಟ್ರು ದನಗಳ ಹೈಟ್ ಇದೆಯಲ್ಲ ಜಾಸ್ತಿ ಇದೆ, ದನ ತಿನ್ಬೇಕಾದ್ರೆ ಆ ಟ್ರೀ ಗಾರ್ಡ್ ಸಾಕಾಗಲ್ಲ ಆ ಹೈಟಿಗೆ.
ಓಕೆ.
ಅದಕ್ಕೆ 4 ಕೋಲ್ ಕಟ್ಬಿಟ್ಟು ಸುತ್ತ ಮೇಲೆ ಮೆಶ್ ಹಾಕ್ಬಿಟ್ಟಿದ್ದೀವಿ.
ಓಕೆ ಸರ್. ಹಾಂ
ಮೆಶ್ ಹಾಕಿದಾಗ ಇದಾಗಲ್ಲ. ಹಾಗೇನೆ ಅದೇ ಈಗ ಹತ್ತಿರದವರು ಬೇವಿನ ಗಿಡಕ್ಕೆ ಅದನ್ನ ಬಿಡಲ್ಲ, ಕಿತ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಬೇಕು, ದನಕ್ಕೂ ಬೇಕು, ಜನಕ್ಕೂ ಬೇಕು. ದನ, ಜನ, ವೆಹಿಕಲ್ ಅಡಿಯಿಂದ ಹೆಗಣ, ಇಷ್ಟು ಥ್ರೆಟ್ ನಮಗೆ.
ಹಾಂ ಸರ್.
ಇದೊಂದು.